ಭಾಗಕ್ಕೆ ಪ್ರಾಥಮಿಕ ಆರೋಗ್ಯ ಕೇಂದ್ರ
ಸಮುದಾಯ
ಸಮುದಾಯ ಕೇಂದ್ರವಾಗಿ ಇವತ್ತು ದೊಡ್ಡದಾಗಿ ಮಾಡ್ತಾ ಇದ್ದೀವಿ. ಇದು ಟೋಟಲ್ ಆಗಿ ಬಜೆಟ್ ಹನ್ನೊಂದು ಹನ್ನೆರಡು ಕೋಟಿ ಹನ್ನೆರಡು ಕೋಟಿ ನಲವತ್ತು ಲಕ್ಷ ಹನ್ನೆರಡು ಕೋಟಿ ನಲವತ್ತು ಲಕ್ಷ. ಮೊದಲನೇದಾಗಿ ಈ ಗ್ರಾಮದ ಎಲ್ಲ ಹಿರಿಯರು, ನಮ್ಮ ಎಂಚಾಮಣ್ಣ ಎಲ್ಲರೂ, ಪಾಷಾ ಅವರು, ಕೃಷ್ಣಣ್ಣ ಇದ್ದಾರೆ, ಮಂಜಣ್ಣ ಇದ್ದಾರೆ, ಪ್ರಸನ್ನ ಅವರು ಇದ್ದಾರೆ, ನಮ್ಮ ಇನ್ನೊಂದು ಮಂಜು ಇದ್ದಾರೆ, ಹಾಗೆ ನಮ್ಮ ಅನಿಲ್ ಅಣ್ಣವರು, ಮುರಾಜಣ್ಣವರು, ಆಮೇಲೆ ನಮ್ಮ ಸುರೇಶ್ ಅಣ್ಣವರು, ಹಾಗೆ ಎಲ್ಲ ನಮ್ಮ ಹಿರಿಯರು, ಎಲ್ಲ ಎಲ್ಲ ನಮ್ಮ ಎಂ ಟಿ ಬಿ ಇದ್ದಾರೆ, ಎಲ್ಲರೂ ಇದ್ದಾರೆ, ನೌಷಧ್ ಅಣ್ಣ ಅವರು ಇದ್ದಾರೆ. ಎಲ್ಲರಿಗೂ ನಮಸ್ಕಾರ. ಮೊದಲಿದು ಈ ಹಾಸ್ಪಿಟ್ಲು ಮಾನ್ಯ ಶಾಸಕರಾಗಿದ್ದಾಗ ಶ್ರೀನಿವಾಸ್ ಗೌಡ್ರ ಒಂದು ಇದರಲ್ಲಿ ಮೊದಲು ಆಗಿತ್ತು. ಆಮೇಲೆ ಜಾಗ ವಿಚಾರ ಬಂದಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ತಿರ್ಗಾ ಜಾಗ ಸಾಲೋದಿಲ್ಲ, ಅದು ಕುಂಟೆ ಇದೆ, ಕೆರೆ ಇದೆ ಅಂತ. ಯಾವತ್ತಾದ್ರೂ ಫ್ಯೂಚರ್ಲಿ ಕೆರೆನಲ್ಲಿ ಏನಾದ್ರು ಲೀಕೇಜ್ ಆಗೋದು, ಏನೋ ಚಿಕ್ಕ ಪುಟ್ಟ ಪ್ರಾಬ್ಲಮ್ ಆದಾಗ ಹಾಸ್ಪಿಟ್ಲು ಕೆರೆ ಕಟ್ಟೆ ಕೆಳಗಡೆ ಇದ್ರೆ ಅದು ಸರಿ ಇಲ್ಲ ಅನ್ನೋ ಒಂದು ಉದ್ದೇಶದಿಂದ ತಿರ್ಗಾ ಅದನ್ನ ಶಿಫ್ಟ್ ಮಾಡಿಕೊಂಡು ಅಲ್ಲಿಂದ ಪ್ರೋಸೆಸ್ ಮಾಡಿ ಇಲ್ಲಿಗೆ ತಗೊಂಡ್ ಬಂದಿದ್ದೀವಿ. ಇವತ್ತು ಇದನ್ನ ಒಂದು ಪೂಜೆ ಮಾಡಿದ್ದೀವಿ. ಹನ್ನೊಂದು ತಿಂಗಳು ಟೈಮ್ ಇದೆ ಇದಕ್ಕೆ ಕಂಪ್ಲೀಟ್ ಮಾಡೋದಕ್ಕೆ. ಇನ್ನ ಒಂದ್ ತಿಂಗಳು ಹೆಚ್ಚು ಕಮ್ಮಿ ಕೂಡ ಆಗ್ಬೋದು, ಒಂದ್ ತಿಂಗಳು ಹೆಚ್ಚು ಕಮ್ಮಿ ಕೂಡ ಆಗ್ಬೋದು. ಆದ್ರೆ ಆ ಟೈಮಿಂಗ್ಸ್ ಒಳಗಡೆ ಕಂಪ್ಲೀಟ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀವಿ.
ಮುಂದಿನ ಜನವರಿ ಮಾಡಬೇಕು.
ಮುಂದಿನ ಜನವರಿಗೆ ಓಪನ್ ಮಾಡ್ಬಿಡ್ಬೇಕು, ಹನ್ನೆರಡು ತಿಂಗಳು ಮುಂದಿನ ಜನವರಿಗೆ ಓಪನ್ ಮಾಡ್ಬೇಕು ನಾವು, ಆ ರೀತಿ ಇಟ್ಕೋಬೇಕು. ಆಮೇಲೆ ನಮ್ಮ doctor T H O D H ಅವರು ಇಬ್ರು ಏನ್ ಹೇಳಿದ್ರಂದ್ರೆ, ಇಲ್ಲಿ ಎಮರ್ಜೆನ್ಸಿ ಕೇರ್ ಕೂಡ ನಾವು ಮಾಡ್ಬೇಕಾಗ್ತದೆ, ಅದಕ್ಕೂ ಒಂದು ಪ್ರಪೋಸಲ್ ಮಾಡಿ ಮಾಡ್ಕೊಡ್ಬೇಕು ಅಂತ ಹೇಳಿದ್ದಾರೆ. ನೀವು ಕೇಳ್ತಾ ಇರೋದು ಬಂದ್ಬಿಟ್ಟು ಏನ್ ಕೇಳ್ತಾ ಇದ್ದೀರಿ ಅಂತ ಹೇಳಿದ್ರೆ, ಇಲ್ಲಿ ನರಸಾಪುರ ಜನಕ್ಕೋಸ್ಕರ ಕೇಳ್ತಾ ಇದ್ರೆ ನಿಮಗ್ ಕೇಳ್ಕೊಳ್ತಾ ಇಲ್ಲ. ನೀವು ನಾವು ಮಾಡಕ್ ಸಿದ್ಧವಾಗಿದ್ದೀವಿ, ನೀವು ಅದನ್ನ ಅವಕಾಶ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದೀರಾ. ಆ ಖಂಡಿತವಾಗ್ಲೂ ಆ ಅವಕಾಶವನ್ನ ದಿನೇಶ್ ಗುಂಡೂರಾವ್ ಸಾಹೇಬ್ರು, ನಮ್ಮ ಸರ್ಕಾರನೇ ಇದೆ, ನಾವೆಲ್ಲ ಆ ಸರ್ಕಾರದಲ್ಲಿ ಇರೋರೆ, ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬ್ರು ಇದ್ದಾರೆ, ಅವ್ರ ಹತ್ರ ಹೇಳಿ ಖಂಡಿತವಾಗ್ಲೂ ಈ ಕೆಲಸಗಳನ್ನ ಮಾಡ್ಕೊಡ್ತೀವಿ. ಆಮೇಲೆ ಇಲ್ಲಿ ನಮ್ಮ ಇವತ್ತು ಡಾಕ್ಟರ್ ನಮ್ಮ ಹೇಳಿದ್ರು ಜಗದೀಶ್ ಸರ್ ಅವರು, ಬಿಲ್ಡಿಂಗ್ ಸುತ್ತು ನಮಗೆ ಕಾಂಪೌಂಡ್ಗೆ ಪ್ರಾವಿಷನ್ ಮಾಡ್ಕೊಟ್ಟಿಲ್ಲ ಮೊದಲು, ಇದರಲ್ಲಿ ಕಾಂಪೌಂಡ್ಗೆ ಪ್ರಾವಿಷನ್ ಮಾಡಿಲ್ಲ. ಅದೊಂದು ಯಾಕೆ ನೀವು ಇಂಜಿನಿಯರ್ಸ್ ಮಾಡುವಾಗ ಕಾಂಪೌಂಡ್ಗೆ ಪ್ರಾವಿಷನ್ ಮಾಡಲ್ವಾ?
ಇದು ಸೈಟ್ ಬದಲಾವಣೆ ಆಗಿದ್ರೆ ಬ್ಲಾಸ್ಟಿಂಗ್ ಎಲ್ಲ ಬಂದ್ರೆ ಕಾಸ್ಟ್ ಜಾಸ್ತಿ ಆಗುತ್ತೆ.
ಹಾ,
ಹಂಗಾಗಿ ಅದು ಸೆಕೆಂಡ್ ತಗೊಂಡು.
ಓಕೆ, ಇದೊಂದು ವಿಚಾರ. ಯಾಕಂದ್ರೆ ಕಾಂಪೌಂಡ್ ಒಂದು ವಿಚಾರ ಹೇಳಿದ್ರು, ಖಂಡಿತವಾಗ್ಲೂ ಕಾಂಪೌಂಡ್ ಅನ್ನ ನಮ್ಮ ಫಂಡ್ಸ್ ಅಲ್ಲಿ ನಾವು ಹಾಕೊಡ್ತೀವಿ, ಕಾಂಪೌಂಡ್ ಮಾಡ್ಕೊಡ್ತೀವಿ. ಅದ್ರ ಸುತ್ತು ನಾವು ಏನು ಡ್ರೈನೇಜ್ ಮಾಡಿ ಮೇಲೆಯಿಂದ ಮಳೆ ಬರುವಂತ ನೀರನ್ನ ಆ ಸುತ್ತು ಅದನ್ನ ಡ್ರೈನೇಜ್ ಮಾಡಿ ಆ ನೀರನ್ನು ಒಂದ್ ಕಡೆಗೆ ಬಿಟ್ಟು ಕೆರೆಗೆ ಹೋಗುವಂತ ಕೆಲಸವನ್ನು ನಾವು ಮಾಡೋಣ. ಆ ಕಾಂಪೌಂಡ್ ಮಾಡ್ಕೊಳ್ಳುವಂತ ಜವಾಬ್ದಾರಿ ನಾವೇ ತಗೊಳ್ತೀವಿ, ಅದನ್ನ ನಾವೇ ಹೇಳಿ ಕಾಂಪೌಂಡ್ ಅನ್ನ ಮಾಡಿಸ್ಕೊಡ್ತೀವಿ ನಿಮಗೆ. ಆಮೇಲೆ ಹಾಸ್ಪಿಟ್ಲ್ ಅಂತ ಹೇಳಿದ್ರೆ ಇವಾಗ ನಮ್ಮ ನರಸಾಪುರ ಏರಿಯಾ ತುಂಬಾ ಬೆಳೀತಾ ಇದೆ, ಇಂಡಸ್ಟ್ರಿಲು ಜನ ಬೆಂಗಳೂರಿಗೆ ಅಟ್ಯಾಚ್ ಆಗೋಗ್ಬಿಟ್ಟಿದೆ. ಮೊದಲು ನಾವು ಫ್ಲೈಟ್ ಅಲ್ಲಿ ಚೆನ್ನೈಯಿಂದ ಬೆಂಗಳೂರಿಗೆ ಬರ್ಬೇಕಂದ್ರೆ ಫ್ಲೈಟ್ ಅಲ್ಲಿ ಒಂದು ಏಳೆಂಟು ವರ್ಷ ಹಿಂದ್ಗಡೆ ಚೆನ್ನೈಯಿಂದ ಬೆಂಗಳೂರು ಫ್ಲೈಟ್ ಅಲ್ಲಿ ಬರ್ಬೇಕು ನಾವು ನೋಡ್ತಾ ಇದ್ವಿ. ಕೆಳಗಡೆ ಎ ಟಿ ಆರ್ ಫ್ಲೈಟ್ ಅಲ್ಲಿ ಕೆಳಗಡೆ ಕೋಲಾರ ನಮ್ಮ ಕೋಲಾರ ಬೆಟ್ಟ ಕಾಣಿಸೋದು, ಕೋಲಾರ ಕಾಣಿಸೋದು. ಕೋಲಾರಲ್ಲಿ ಯಾಕೆ ನನ್ಗೆ ಗೆಸ್ಟ್ ಹೌಸೇ ಕಾಣಿಸಿತ್ತು. ನನ್ಗೊಂದ್ಸಲಿ ಡಿ ಸಿ ಆಫೀಸ್ ಪಕ್ಕದಲ್ಲಿ ಇರ್ತಕ್ಕಂಥ ನನ್ನ ಮನೆನೇ ನನಗೆ ಕಾಣಿಸಿತ್ತು. ಆಗ ನೋಡ್ಕೊಂಡು ಬರ್ತಾ ಇದ್ದಾಗ ನಮಗೆ ಅಲ್ಲಲ್ಲಿ ಸ್ವಲ್ಪ ಹಳ್ಳಿಗಳು ಇರ್ತಾ ಇತ್ತು. ಬರ್ತಾ ಬರ್ತಾ ಏನಾಯ್ತು, ಸ್ವಲ್ಪ ಹಳ್ಳಿಗಳಲ್ಲಿ ಲೈಟ್ಗಳು ಬಂತು, ಲೈಟ್ಗಳು ಕಾಣಿಸೋ ಇದು ಬಂತು. ನೈಟ್ ಹೊತ್ತು ಬಂದ್ರೆ ಏನಾಗ್ತಾ ಇತ್ತು, ಅಲ್ಲೊಂದು ಬ್ಯಾಚ್ ಅಲ್ಲಿ ಹಳ್ಳಿಗಳದ್ದು ಲೈಟ್ಗಳು ಹಿಂಗೆ ಕಾಣಿಸ್ಕೊಂಡು ಬರ್ತಾ ಇತ್ತು. ಇವಾಗ ನಾವು ಸಾಯಂಕಾಲ ಏನಾದ್ರು ಏಳು ಗಂಟೆನಲ್ಲಿ ಅಲ್ಲಿ ಬಿಟ್ಟು ನಾವು ಬರ್ತಾ ಇದ್ರೆ ಫ್ಲೈಟ್ ಅಲ್ಲಿ ಮ್ಯಾಪ್ ಇರುತ್ತೆ, ಆ ಮ್ಯಾಪ್ ಅಲ್ಲಿ ನೋಡ್ತಾ ಇರ್ತೀವಿ ಎಲ್ಲಿ ಹೋಗ್ತಾ ಇದೀವಿ ನಾವು ಅಂತ. ನೋಡ್ತಾ ಇರ್ಬೇಕಾದ್ರೆ ಗೊತ್ತಾಗುತ್ತೆ ಇವಾಗ ಮುಳ್ಬಾಗ್ಲು ಕೋಲಾರು ಅಂದ್ರೆ ಮುಳ್ಬಾಗ್ಲು ನಮ್ಮ ಮುಳ್ಬಾಗ್ಲು ಪುಂಗ್ನೂರು ಬಾರ್ಡರ್ ಆ ಸೆಂಟ್ರಲ್ಲಿ ಬರುತ್ತೆ ಫ್ಲೈಟ್, ಹಂಗ್ ಬರುತ್ತೆ. ನೋಡ್ತಾ ಇದ್ರೆ ಇವಾಗ ಇಲ್ಲಿ ಕೋಲಾರಿಂದ ಬೆಂಗಳೂರವರೆಗೂ ನಮ್ಗೆ ಅಟ್ಯಾಚ್ ಆಗೋಗ್ಬಿಟ್ಟಿದೆ. ಎಲ್ಲೂ ಗ್ಯಾಪ್ಸ್ ಏನಿಲ್ಲ, ಎಲ್ಲೋ ಸ್ವಲ್ಪ ಲ್ಯಾಂಡ್ಸ್ ಗ್ಯಾಪ್ ಇದೆ, ಇಲ್ಲ ಅಟ್ಯಾಚ್ ಆಗೋಗ್ಬಿಟ್ಟು ಲೈಟ್ಸ್ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಮುಂದಿನ ದಿನಗಳಲ್ಲಿ ನಾವು ಇಂಥ ಒಂದು ಜಾಗದಲ್ಲಿ ಇನ್ನ ಈ ಹಾಸ್ಪಿಟಲ್ಗಿಂತ ದೊಡ್ಡ ಹಾಸ್ಪಿಟಲ್ ಕಟ್ಟುವಂತ ಪ್ರಮೇಯನೂ ಇದೆ. ಆಮೇಲೆ ಸೆಂಟ್ರಲ್ ಗೌರ್ಮೆಂಟ್ಗೂ ನಾವು ಇ ಎಸ್ ಐ ಹಾಸ್ಪಿಟಲ್ ಮಾಡಬೇಕು ಅನ್ನೋದನ್ನು ಪ್ರಪೋಸಲ್ ಹೋಗಿದೆ, ಅದನ್ನು ಫಾಲೋಅಪ್ ಮಾಡ್ತಾ ಇದ್ದೀವಿ, ಅದನ್ನು ಆಗುತ್ತೆ.
ಆಗಿದೆ ಆಗಿದೆ.
ಅದೇ ಫಾಲೋಅಪ್ ಮಾಡ್ತಾ ಇದ್ದೀವಿ.
ಲ್ಯಾಂಡ್ ಸ್ಯಾಂಕ್ಷನ್ ಆಗಿದೆ ಸರ್, ವರ್ಕ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿ.
ಐದು ಎಕರೆ ಲ್ಯಾಂಡು ಇದೆ ಬಡವೆ ಹಿಂದ್ಗಡೆ.
ಹೌದು, ಅದನ್ನು ಫಾಲೋಅಪ್ ಮಾಡಿ ಎಲ್ಲ ಆಗಿದೆ. ಮುಂದಿನ ದಿನಗಳಲ್ಲಿ ಅದು ಒಂದಾಗುತ್ತೆ. ಇ ಎಸ್ ಐ ಹಾಸ್ಪಿಟಲ್ ಹಾಕಿದ್ರೆ ಎಂಪ್ಲಾಯ್ಮೆಂಟ್ಸ್ ಅವ್ರಿಗೆಲ್ಲ ಅಲ್ಲಿ ಸಿಗುತ್ತೆ. ಮಿಕ್ಕಿದ ನಮ್ಮ ಹಳ್ಳಿಗಳವರು ನಮ್ಮ ಊರುಗಳವ್ರಿಗೆಲ್ಲ ಇಲ್ಲಿ ಟ್ರೀಟ್ಮೆಂಟ್ ತಗೊಳಕ್ಕೆ ಚೆನ್ನಾಗಿರುತ್ತೆ ಹಾಸ್ಪಿಟ್ಲ್ ಅಂತ ಹೇಳ್ತಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ. ನರ್ಸಾಪುರದ್ದು ಡಬಲ್ ರೋಡು ಮೊನ್ನೆ ಎಲ್ಲ ಸರ್ವೆ ಮಾಡಿಸಿ, ಅಂದ್ರೆ ಸರ್ವೆ ಮಾಡಿಸಿರೋದಲ್ಲ, ಇವತ್ತು ಕ್ಲಿಯರ್ ಮಾಡಿದ್ರೆ ತಾನೇ ನಾವು ಮೆಜರ್ಮೆಂಟ್ ಮಾಡ್ಕೊಂಡು ಡಬಲ್ ರೋಡ್ ಮಾಡೋಕ್ಕಾಗೋದು. ಫುಟ್ಪಾತ್ ಎಲ್ಲ ಕ್ಲಿಯರ್ ಮಾಡಿದೀವಿ, ಇವಾಗ ಅದನ್ನು ಡಬಲ್ ರೋಡ್ ಮಾಡ್ತೀವಿ. ಸೆಂಟರ್ ಸೆಂಟ್ರಲ್ಲಿ ಮಣ್ಣು ಹಾಕಿ ಅದರಲ್ಲೇ ಲೈಟ್ಸ್ ಬರುತ್ತೆ, ಅದರಲ್ಲೇ ಗಿಡ ಹಾಕುವಂತ ಕೆಲಸನೂ ಮಾಡ್ತೀವಿ. ಒಳ್ಳೆ ಪ್ಲಾನ್ ಮಾಡ್ತಾ ಇದ್ವಿ ನರಸಾಪುರ, ಯಾಕಂದ್ರೆ ಇಂಡಸ್ಟ್ರಿಯಲ್ ಏರಿಯಾ ಇರೋದ್ರಿಂದ ನಾವು ಒಳ್ಳೆ ಪ್ಲಾನ್ ಮಾಡ್ತಾ ಇದ್ವಿ. ಅದು ಬಿಟ್ಟು ಪೊಲೀಸ್ ಸ್ಟೇಷನ್ ಮೊದಲು ಪ್ರಪೋಸಲ್ ಕಳಿಸಿದ್ದು, ಅದು ರಿಜೆಕ್ಟ್ ಆಗಿ ಬಂದಿತ್ತು. ಇವಾಗ ಹೊಸದಾಗಿ ಮೊನ್ನೆ ನಾವೆಲ್ಲ ಪೊಲೀಸ್ ಸ್ಟೇಷನ್ಗೆಲ್ಲ ನಾವೆಲ್ಲ ಪ್ರಪೋಸಲ್ ಎಲ್ಲ ಕೊಟ್ಟಿದ್ದೀವಿ. ಅದು ನಾನು ಹೇಳಿದೆ ಎಸ್ ಪಿ ಅವ್ರಿಗೆ, ಇನ್ನೊಂದ್ಸಲಿ ನೀವು ಮೊದಲು ರಿಜೆಕ್ಟ್ ಆಗಿದೆ, ಇನ್ನೊಂದ್ಸಲಿ ಸಬ್ಮಿಟ್ ಮಾಡಿ, ನೀವು ನಾವು ಹೋಮ್ ಮಿನಿಸ್ಟರ್ ಹತ್ರ ಮಾತಾಡ್ಕೊಂಡು ತಗೊಂಡ್ ಬಂದಿರ್ತೀವಿ. ಖಂಡಿತವಾಗ್ಲೂ ಅದನ್ನೆಲ್ಲ ಕೆಲಸ ಮಾಡೋದು, ನಾವು ಪೊಲೀಸ್ ಸ್ಟೇಷನ್ ಡಬಲ್ ರೋಡ್ ಮಾಡುವಂಥದ್ದು, ಹಾಸ್ಪಿಟಲ್ ಆಗ್ತಾ ಇದೆ ಈಗ. ಈ ಕೆಲಸಗಳೆಲ್ಲವನ್ನು ನಾವು ಮಾಡೋಣ, ನಿಧಾನವಾಗಿ ಇದು ಮಾಡೋಣ. ನಾನು ಆಫೀಸರ್ಸ್ ಅಲ್ಲಿ ನಾನೆಲ್ಲ ಹೇಳೋದಿಷ್ಟೇ, ನಿಮಗೂ ಅಷ್ಟೇ, ಪಿ ಡಿ ಒಗೂ ಅಷ್ಟೇ, ಆಫೀಸರ್ಸ್ ಹೇಳೋದು ಇಷ್ಟೇ, ನಾನು ಹೇಳೋದಷ್ಟೇ. ನಾವೇನಂದ್ರೆ ಪ್ರೀತಿಯಿಂದ ಮಾತಾಡ್ತೀವಿ, ನಾವು ನಮ್ಮ ಅಣ್ಣ ತಮ್ಮಂದಿರಿಗಿಂತೂ ಪ್ರೀತಿಯಿಂದ ಆಫೀಸರ್ಸ್ನ ಮಾತಾಡ್ತೀವಿ. ಆಫೀಸರ್ಸ್ ಅಷ್ಟೊಂದು ಕೋಆರ್ಡಿನೇಟ್ ಆಗಿ ನಾವು ಮಾತಾಡ್ಕೊಂಡು ಹೋಗ್ತೀವಿ. ಅದನ್ನ ಮಿಸ್ಯೂಸ್ ಮಾಡ್ಕೊಂಡು ಗಾಂಚಾಲಿ ಮಾಡಿದ್ರೆ ಅದಕ್ಕೆ ಉಲ್ಟಾ ಮಾಡೋದು ನನ್ಗೆ ಗೊತ್ತಿದೆ, ಆ ಉಲ್ಟಾನು ಮಾಡ್ತೀವಿ. ಉಲ್ಟಾ ಮಾಡೋದು ಗೊತ್ತಿದೆ. ಈ ಆಫೀಸರ್ ಇಲ್ಲದೆ ಇನ್ನೊಂದು ಆಫೀಸರ್ ಆಗ್ತಾನೆ, ಇನ್ನೊಂದು ಬಿಡಲಿ ಹತ್ತು ಜನ ಇಲ್ಲ ಅಂದ್ರೆ ಹನ್ನೊಂದವನು ಬರ್ತಾನೆ, ನಮಗೆ ಏನ್ ಪ್ರಾಬ್ಲಮ್ ಏನಿಲ್ಲ. ಈಗ ಕೋಲಾರ ತಾಲೂಕಲ್ಲಿ ಯಾರು ಪರ್ಸೆಂಟೇಜ್ ತಗೊಳ್ಳೋರು ಆಫೀಸರ್ಸ್ ಹತ್ರ ಇದು ಮಾತಾಡೋರು, ಡೈಲಿ ಫೋನ್ ಮಾಡಿ ನೀನ್ ಏನ್ ಮಾಡಿದ್ಯಾ, ಹೆಂಗ್ ಮಾಡಿದ್ಯಾ, ಖಾತೆಗೆ ನೀನ್ ಹದಿನೈದು ಸಾವಿರ ತಗೊಂಡ, ಹದಿನಾಲ್ಕು ಸಾವಿರ ತಗೊಂಡ, ನೀನ್ ಎಷ್ಟು ಪರ್ಸೆಂಟೇಜ್ ತಗೊಂಡ, ಏನು ಹೆಂಗೆ ಅನ್ನೋದನ್ನ ನಾವ್ ಯಾರನ್ನೂ ಕೇಳೋದಿಲ್ಲ. ನಮ್ಗೆ ತಗೊಂಡ್ಬಂದು ಕೊಡುವಂತೂ ನಾವು ಕೇಳೋದಿಲ್ಲ ಯಾರನ್ನು. ನ್ಯಾಯಯುತವಾಗಿ ಜನಗಳಿಗೆ ಕೆಲಸ ಮಾಡುವಂಥದ್ದು, ರೈತರಿಗೆ ಕೆಲಸ ಮಾಡುವಂಥದ್ದು, ಅಲ್ಲಿರ್ತಕ್ಕಂಥ ಯಾರೇ ಆಗ್ಲಿ ಕೆಲಸ ಮಾಡುವಂಥದ್ದನ್ನ ಕರೆಕ್ಟಾಗಿ ಕೆಲಸ ಮಾಡದೇ ಇದ್ರೆ ನಮ್ಮ ಕೆಲಸ ಮಾಡೋದು ನಮ್ಗೆ ಗೊತ್ತಿದೆ, ನಾವು ಮಾಡೇ ಮಾಡ್ತೀವಿ, ಅದನ್ನಂತೂ ಬಿಡೋದೇ ಇಲ್ಲ, ಮಾಡೇ ಮಾಡ್ತೀವಿ. ನಮಗೆ ನಮ್ಗೆ ಲೀಗಲ್ ಆಗಿ ಮಾಡೋದು ಗೊತ್ತಿದೆ, ಇಲ್ಲಿಗಲ್ ಆಗಿ ಮಾಡೋದು ಗೊತ್ತಿದೆ. ಲೀಗಲ್ ಆಗಿಂತೂ ಇಲ್ಲಿಗಲ್ ಜಾಸ್ತಿ ಗೊತ್ತಿದೆ ನಮ್ಗೆ ಮಾಡುವಂಥದ್ದು, ಅದನ್ನು ಮಾಡಿ ತೋರಿಸ್ತೀವಿ ನಾವು. ಯಾಕಂದ್ರೆ ನಮ್ಮನ್ನ ನಾವೆಷ್ಟು ಅಂದ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ಆರು ಗಂಟೆಯಿಂದ ಜನ ನಾವು ಮಾತಾಡ್ತೀವಿ. ಒಂದು ರಾಜಕಾರಣಿ ಅಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಕೆಲಸ. ರಾತ್ರಿ ನನಗೆ ನಮ್ಮ ಎ ಡಬ್ಲ್ಯೂ ಅವರು ಅರ್ಲಿ ಮಾರ್ನಿಂಗ್ ನಾಲ್ಕು ಗಂಟೆನಲ್ಲಿ ಫೋನ್ ಮಾಡಿದ್ದಾರೆ, ಯಾವ್ದೋ ಒಂದು ವಿಚಾರಕ್ಕೆ ನಾಲ್ಕೂವರೆನಲ್ಲಿ ಫೋನ್ ಮಾಡಿದ್ದಾರೆ. ಒಂದು ರಾಜಕಾರಣಿ ಅಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡೋದು. ಅದೇ ನೀವು ಆಫೀಸರ್ಸ್ ಟ್ವೆಂಟಿ ಫೋರ್ ಅವರ್ಸ್ ಯಾರು ಕೆಲಸ ಮಾಡಲ್ಲ. ಐದು ಗಂಟೆ ಆರು ಗಂಟೆ ಆಗಿದ ತಕ್ಷಣ ಬೀಗ ಹಾಕೊಂಡು ನಿಮ್ ಟೈಮ್ ಮುಗ್ದಿದ ತಕ್ಷಣ ಮನೆಗೆ ಹೋಗ್ಬಿಟ್ಟು ಆರಾಮಾಗಿ ಮಜಾ ಮಾಡ್ಕೊಂಡಿರ್ತೀರಾ ನೀವೆಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡೋರು ನಾವು. ರಾತ್ರಿ ಅಂದ್ರೆ ಫೋನ್ ಬರೋದು ನಮಗೆ, ಬೆಳಿಗ್ಗೆ ಆರು ಗಂಟೆಗೆ ಮನೆ ಬಾಗಿಲು ತಟ್ಟೋದು ಬಂದ್ಬಿಟ್ಟು ನನ್ನ ಹೆಂಡತಿ ಮಕ್ಕಳು ಅವರಲ್ಲ, ಬೇರೆ ನಮ್ಮ ಲೀಡರ್ಸ್ ಯಾರೋ ಬಂದು ಬಾಗಿಲು ತಟ್ತಾರೆ. ಯಾಕಂದ್ರೆ ಅಲ್ಲಿ ಹೋದ್ರೆ ಒಳ್ಳೆ ಕೆಲಸ ಆಗುತ್ತೆ ಅಂತ. ಟ್ವೆಂಟಿ ಫೋರ್ ಕೆಲಸ ಮಾಡೋರು ನಾವಿದೀವಿ. ನೀವು ಆಫೀಸರ್ಸ್ ಕೆಲಸ ಮಾಡೋದು ಈ ಟೈಮಿಂಗ್ಸ್ ಮಾಡೋದಕ್ಕೂ ಅದ್ರಲ್ಲೂ ಏನೋ ದೊಡ್ಡ ಇದು ಅನ್ಕೊಂಡ್ಬಿಟ್ಟಿದ್ದಾರೆ.
ఆయన సీరియస్గా చెప్పినాను.
ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡೋರು ರಾಜಕಾರಣಿಗಳು, ಅದನ್ನ ತಿಳ್ಕೊಳ್ಳಿ ನೀವೆಲ್ಲ ಆಫೀಸರ್ಸ್ ಎಲ್ಲ.
ఆయన మాట్లాడుతాను సార్, వాడికి పనుంది, వేరే ఎవరో మీ పరంగా మాట్లాడుకుంటారు, మీ
ನಾವು ಸಮಾಧಾನವಾಗಿ ಇರೋ ಟೈಮ್ವರೆಗೂ ನಾವು ಇರೋಕ್ಕಾಗೋದು, ಅದ್ರ ಮೇಲೆ ನಮಗೂ ತಾಳ್ಮೆ ತಪ್ಪಾಗ್ಬಿಡ್ತದೆ.
ఫోన్ చేశారు, ఎవరో మీ పరంగా ఎవరో మాట్లాడారంట.
ತಾಳ್ಮೆ ಮೀರ್ಬಿಟ್ರೆ ಬೇರೆ ಬೇರೆ ತರ ಆಗುತ್ತೆ. ಅಷ್ಟು ನಾವು ತಲೆ ಕೆಡ್ಸ್ಕೊಂಡು ಸೀರಿಯಸ್ ಆಗಿ ತಗೊಂಡ್ರೆ ಅದು ಸೀರಿಯಸ್ನೆಸ್ ಎಲ್ಲಿಗೋ ಹೋಗ್ಬಿಡ್ತದೆ, ಅದೆಲ್ಲ ಬೇಡ.
దానికి పోతాను
ಅದರಿಂದ ಆಫೀಸರ್ಸ್ ಅಷ್ಟೇ ಕರೆಕ್ಟ್ ಆಗಿ ಕೆಲಸ ಮಾಡುವಂತದ್ದು ಕಲ್ತ್ಕೊಳ್ಳಿ, ಕರೆಕ್ಟ್ ಆಗಿ ಕೆಲಸ ಜನಗಳಿಗೆ ಉಪಯೋಗ ಆಗುವಂತದ್ದು ಕಲ್ತ್ಕೊಳ್ಳಿ.
కాదు సార్, ఆయన నాకే నేను చెప్పినాను సార్, సార్ వాడు నాకు ఫోన్ చేస్తూ ఉంటే నాకు ఎక్కడో ఉంటుంది, బిజీలో ఉంటాను, మీటింగ్లో ఉంటుంది, మీటింగ్లో
ಅಂದ್ರೆ ಕಂಪ್ಲೇಂಟ್ಸ್ ನಮ್ಮ ಹತ್ರ ಬರೋ ಬರಲ್ಲ, ಗೊತ್ತಾಗಲ್ಲ ಅಂತ ತಿಳ್ಕೊಬೇಡ್ರಿ. ನೀವೇನು ಆಫೀಸರ್ಸ್ ಎಲ್ಲ ಬರ್ತಾ ಇರ್ತವೆ, ಎಲ್ಲ ಗೊತ್ತಾಗ್ತಾ ಇರುತ್ತೆ ನಮಗೆ, ಎಲ್ಲ ಗೊತ್ತಾಗ್ತಾ ಇರುತ್ತೆ ನಮಗೆ.
మాకు సార్ మీతో మాట్లాడండి.
ಆದ್ರೆ ಅದರಿಂದ ಆಫೀಸರ್ಸ್ ಅಷ್ಟೇ ಕರೆಕ್ಟ್ ಆಗಿ ಕೆಲಸ ಮಾಡೋದಂತ ಕಲೀರಿ, ರೈತರನ್ನ ನಮ್ಮ ಜನನ ಒಳ್ಳೆ ಒಂದು ಪ್ರೀತಿಯಿಂದ ಮಾತಾಡೋದಂತ ಕಲೀರಿ ಅಂತ ಹೇಳ್ತಾ ಹಾಸ್ಪಿಟಲ್ ಕೆಲಸ ಒಳ್ಳೆ ಕೆಲಸ ಮಾಡ್ತಾ ಇದೀವಿ. ಇಂಥ ಕೆಲಸಕ್ಕೆ ಇಲ್ಲಿರ್ತಕ್ಕಂಥ ವೇದಿಕೆ ಇರ್ತಕ್ಕಂಥ ಎಲ್ಲ ನಮ್ಮ ಕೃಷ್ಣನ್ ಆಗ್ಬೋದು, ಎಲ್ಲರೂ ನಮ್ಮ ವೆಂಕಟರಾಮಣ್ಣು, ನಮ್ಮ ಮುನ್ರಾಜಣ್ಣು ಎಲ್ಲರೂ ಇದ್ದೀರಾ. ನೀವೆಲ್ಲರೂ ಅಷ್ಟೇ ಇದಕ್ಕೊಂದು ಸಹಕಾರ ಕೊಟ್ಟು, ಊರವರೆಲ್ಲ ಸಹಕಾರ ಕೊಟ್ಟು ಈ ಹಾಸ್ಪಿಟಲ್ ಒಳ್ಳೆ ಇದಾಗಿ ಆಗೋದಕ್ಕೆ ನೀವೇ ಬಂದು ಆವಾಗ ಅವಾಗ ವಿಸಿಟ್ ಮಾಡಿ, ಕ್ವಾಲಿಟಿ ಕ್ವಾಂಟಿಟಿ ಏನಿದೆ ಹೆಂಗಿದೆ ಅಂತ ನೋಡಿ. ಆ ತರ ಏನಾದ್ರು ಇದ್ದಾಗ ನಾವು ಬರ್ತೀವಿ. ಯಾಕಂದ್ರೆ ಡೈಲಿ ಈ ರೋಡಲ್ಲೇ ಓಡಾಡ್ತಾ ಇರೋದು, ನಾವು ಆರಾಮಾಗಿ ಇಲ್ಲಿ ಬಂದು ಹೋಗ್ತೀವಿ, ನೋಡ್ತೀವಿ ಅಂತ ಹೇಳ್ತಾ ಈ ಹಾಸ್ಪಿಟಲ್ ವಿಚಾರದಲ್ಲಿ ಒಳ್ಳೆ ಅಭಿವೃದ್ಧಿ ಮಾಡೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಂದ್ಸಲ ನಾನು ನಮಸ್ಕಾರವನ್ನು ಹೇಳ್ತೀನಿ.